ಮಹಾರಾಷ್ಟ್ರದ ಗಡಿ ಭಾಗದಲ್ಲಿ ಬರುವ ಕನ್ನಡ ಶಾಲೆಯ ನಲಿ ಕಲಿ ಪುಸ್ತಕ ಕನ್ನಡ ಪಠ್ಯ ಪುಸ್ತಕ ಬರುತ್ತಿಲ್ಲ ಎಂದು ಯುವ ವಿಕಾಸ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಶ್ರೀಧರ್ ಬಿಜ್ಜರಗಿ ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಶ್ರೀ ಕನ್ನಡಾಂಬೆಯ ಪಾದಕ್ಕೆ ನಮಸ್ಕರಿಸುತ್ತಾ ಹಾಗೂ ಪತ್ರಕರ್ತರಿಗೆ ಹಾಗೂ ಮಾಧ್ಯಮದವರಿಗೆ ಯುವ ವಿಕಾಸ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಶ್ರೀಧರ್ ಬಿಜ್ಜರಗಿ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಷಯ ಏನಪ್ಪ, ಯಾಕೆ ಸೇರಿದೇವೆ ಅಂದ್ರೆ, ನಾವು ನಮ್ಮ ಹಿತೈಷಿಗಳು, ನಮ್ಮ ಪದಾಧಿಕಾರಿಗಳು ಸೇರಿ ಈ ಮಹಾರಾಷ್ಟ್ರ ಗಡಿಭಾಗಗಳು ಬರ್ತಕ್ಕಂಥ ನಮ್ಮ ಕನ್ನಡ ಶಾಲೆಗಳಲ್ಲಿ, ಪರ್ಟಿಕ್ಯುಲರ್ ಕನ್ನಡನೇ, ಕನ್ನ ನಮ್ಮ ಕನ್ನಡ ಶಾಲೆ ಒಳಗಡೆನೆ ಪಠ್ಯಪುಸ್ತಕಗಳು ವಿತರಣೆಗಳಾಗ್ತಾವೆ. ಆಹಾರ, ದ ದಿವಸ ಧಾನ್ಯಗಳು, ಹೊದಿಕೆ ಎಲ್ಲ ಏನು ಸಾಕಷ್ಟು ಮಹಾರಾಷ್ಟ್ರ ಸರ್ಕಾರಗಳು ಕೊಡ್ತಾ ಇದ್ದಾವೆ. ನಮ್ಮ ಕರ್ನಾಟಕ ಕನ್ನ ಕನ್ನಡ ಕಂದಮ್ಮಗಳಿಗೆ ಕೊಡ್ತಾವೆ. ಖುಷಿ ಸಂಗತಿ ನಮಗೆಲ್ಲ. ಯಾಕಪ್ಪ ಅಂದ್ರೆ ನಮ್ಮ ಕನ್ನಡ ಶಾಲೆಗಳಿಗೆ ಅವ್ರು ಕೊಡೋದು ಒಂದು ಖುಷಿ ಸಂಗತಿ. ಬಟ್ ದುರ್ದೈವ ಏನಪ್ಪ ಅಂತಂದ್ರೆ ನಮ್ಮ ಕರ್ನಾಟಕ ಸರ್ಕಾರ ಆ ಒಂದು ವಿಷಯ ಗಮನಿಸೋಲ್ದಾಗೈತಿ. ಏನು ವಿಷಯಪ್ಪ ಅಂತಂದ್ರೆ ಕನ್ನಡ ಕಂದಮ್ಮಗಳಿಗೆ ನಲಿಕಲಿ ಪಠ್ಯಪುಸ್ತಕ ವಿತರಣೆಗಳಲ್ಲಿ ಮರಾಠಿ ವಿತರಣೆ ಆಗ್ತಾಯಿದ್ದಾವೆ. ಈ ಥರ ರಗ ಸಗ ಗ ಅಂತ ಏನು ಇರ್ತಾವಲ್ಲ, ಇವು ಯಾವ ನರ್ಸರಿ ಯು ಕೆ ಜಿ ಒಂದನೇತೆಗೆ ಬರೋಂಗೆ ಅ ಆ ಇ ಸ್ಪೆಸಿಫಿಕ್ಕಾಗಿ ಬರೋಂಗಿಲ್ಲ. ಇವೆಲ್ಲ ನಲಿ ಕಲಿ ಅಂದ್ರೆ ಆಟ ಆಡ್ಕೋತ ಕಲ್ ಕಲಿಸುವಂಥ ಇರ್ತಾವೆ. ಕೈ ಇಟ್ಟು ಅ ರ ಗ ತಿ ಕ ಈ ಥರ ಕಲಿಸು ಇರ್ತಾವೆ. ಇದು ಏನಪ್ಪ ಅಂತಂದ್ರೆ ಇವು ಇಂಥವು ಮರಾಠಿ ಒಳಗೆ ವಿತರಣೆ ಆಗ್ತಾಯಿವೆ. ಅದಕ್ಕೆ ನಮ್ಮ ಕನ್ನಡ ಉಳಿವಿಗಾಗಿ, ನಮ್ಮ ಕಂದಮ್ಮಗಳಿಗೆ ಅನುಕೂಲಕ್ಕಾಗಲಿ, ಇದು ಇನ್ನೊಂದು ಏನು ಭಾಳ ಒಂದು ಇದಪ್ಪ ಸಣ್ಣ ಸಂಗತಿ ಅಲ್ಲ ಸರ್, ಇದು ನಾ ಹೇಳತ್ತಿದ್ದು. ನಮ್ಮ ನಮ್ಮ ಕ ನಮ್ಮ ಶಿಕ್ಷಕರು ಮರಾಠಿ ಫಸ್ಟ್ ಕಲಿಬೇಕು. ಮರಾಠಿ ಕಲ್ತ ತಕ್ಷಣ ನೆಕ್ಸ್ಟ್ ಕಂದಮ್ಮಗಳಿಗೆ ಹೇಳ್ಬೇಕು. ಹೀಗಾಗಿ ಇದು ಮಾಡೋ ಪ್ರೊಸೀಜರ್ದಾಗ ಏನಾಗ್ತೈತಿ, ನಮ್ಮ ಕನ್ನಡ ಅಳಕ್ ಹೋಕ್ಕೈತಿ. ನಮ್ಮ ಕರ್ನಾಟ ನಮ್ಮ ಕನ್ನಡ ರಕ್ಷಣೆಗಾಗಿ, ಕಂದಮ್ಮಗಳಿಗೆ ಮುಂದಿನ ನಮ್ಮ ಕನ್ನಡ ಬೆಳವಣಿಗೆಯಾಗಿ ನಾ ಕರ್ನಾಟಕ ಸರ್ಕಾರಕ್ಕೆ ಆಗ್ರಹ ಮಾಡೋದು ಏನಪ್ಪ ಅಂತಂದ್ರೆ, ಇವೆಲ್ಲ ಬ ಆಗುವಂಥ ಘಟನೆಗಳು ಗಮನಿಸಬೇಕು ಹಾಗೂ ನಮ್ಮ ಕನ್ನಡ ಉಳಿಸ್ಬೇಕು ಅಂಥೇಳಿ ತಮ್ಮ ಮಾಧ್ಯಮ ಮುಖಾಂತರ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಸುಮಾರು ಎರಡು ಮೂರು ತಿಂಗಳಿಂದ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ನಮ್ಮ ಸಂಘಟನೆ ವತಿಯಿಂದ ನಾವು ಮನವಿನೂ ಕೂಡ ಕೊಟ್ಟೀವಿ, ಡಿ ಸಿ ಆಫೀಸ್ಗೆ ಹೋಗಿ ಡಿ ಸಿ ಅವರಿಗೆ, ಮತ್ತು ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟೀವಿ. ಅದೇ ಥರ ನಾವು ಬಾರ್ಡ್ರೊಳಗೆ ಬರ್ತಕ್ಕಂಥ ಬೆಳಗಾವ, ನಾಳೆ ಮುಂದೆ ಮೊನ್ನೆ ಇದು ಗುಲ್ಬರ್ಗ ಆಗಿದೆ, ಇನ್ನು ಬೀದರ ಬರ್ತಕ್ಕಂಥ ಎಲ್ಲ ಒಂದು ನೂರು ನೂರ ಇಪ್ಪತ್ತು ಶಾಲೆಯನ್ನು ನನ್ನ ಗಮನಕ್ಕೆ ಅದಾವೆ. ನಾವೆಲ್ಲ ಗಡಿ ಭಾಗ ಒಳಗೆ ಬರ್ತಕ್ಕಂಥ ಜನ, ನನ್ನ ಗಮನಕ್ಕೆ ತಮ್ಮ ಮುಖಾಂತರ ನಮ್ಗೆ ಬಂದೈತಿ.
ಇವೆಲ್ಲ ವಿಷಯ ಪತ್ರಿಕೆಗಳು ಓದುವಾಗ ನಾ ಕರ್ನಾಟಕ ಸರ್ಕಾರ ಆಗ್ರಹ ಮಾಡೋದು ಇಷ್ಟೇ ಏನಪ್ಪ ಅಂತಂದ್ರೆ ಕನ್ನಡ ಉಳಿಬೇಕು. ಕನ್ನಡ ತಾವು ನೋಡಿ ಇದೊಂದು ರೆವಲ್ಯೂಷನ್ ಮಾಡಿಕೊಂಡು ಸಣ್ಣ ವಿಷಯ ಅಲ್ಲ, ಯಾಕಂದ್ರೆ ಬೀಜ ಬಿತ್ತನೆ ಮಾಡುವ ಸಮಯದಾಗನೇ ನಮಗೆ ಕನ್ನಡ ಅಳಿಕೆ ಹೋಗ್ಬಿಡ್ತೈತೆ ಸರ್. ಇದು ಸಣ್ಣ ವಿಷಯ ಅನ್ನಿಸ್ತಿರ್ಬೋದು, ಬಟ್ ಇದನ್ನು ನಾವು ಪರಿಗಣಿಸಿ ಕರ್ನಾಟಕ ಸರ್ಕಾರ ಇದನ್ನು ಮಾಡದೇ ಇರೋ ಸಂದರ್ಭದಲ್ಲಿ ನಾವು ತಮ್ಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ತಾವು ನಾ ನಮ್ದು ಏನೋ ಒಂದು ಇದನ್ನು ಕರ್ನಿ ಕ ಪರಿಗಣಿಸಿ ಇದನ್ನು ಕನ್ನಡ ರಕ್ಷಣೆ ಮಾಡುವಂಥ ಕೆಲಸ ಕರ್ನಾಟಕ ಸರ್ಕಾರ ಮಾಡಲಿಲ್ಲಪ್ಪ ಅಂತಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಹಾಗೂ ಕರ್ನಾಟಕ ಸರ್ಕಾರ ವಿರುದ್ಧ ಉಗ್ರವಾದ ಪ್ರತಿಭಟನೆ ಮಾಡ್ತೀನಿ ಅಂತ ಹೇಳಕ್ಕೆ ತಮ್ಮ ಮುಖಾಂತರ ನಾನು ಇಷ್ಟಪಡ್ತೀನಿ ಸರ್. ನನ್ನ ಕರೆಗೂ ಒಂದು ಒಗ್ಗಟ್ಟು ತಾವು ಇಲ್ಲಿವರೆಗೂ ಬಂದಿದ್ದೀರಿ, ಅದಕ್ಕೆ ನನ್ನೊಂದು ನಮಸ್ಕಾರ, ಧನ್ಯವಾದಗಳು.
ಮಹಾರಾಷ್ಟ್ರ ಸರ್ಕಾರ ಕನ್ನಡ ಶಾಲೆಗಳಿಗೆ ಗುಣಮಟ್ಟದ ಪಠ್ಯಪುಸ್ತಕ ನೀಡ್ತಾ ಇರೋದು ಅಭಿಮಾನದ ಸಂಗತಿ. ಆದರೆ ಕರ್ನಾಟಕ ಸರ್ಕಾರ ನಲಿ ಕಲಿ ಪುಸ್ತಕ ಕನ್ನಡದಲ್ಲಿರಬೇಕು. ಆದರೆ ಇದು ಸಹ ಮರಾಠಿ ಭಾಷೆಯಲ್ಲಿ ನೀಡ್ತಾ ಇರೋದ್ರಿಂದ ಕನ್ನಡ ಮಕ್ಕಳಿಗೆ ಅನುಕೂಲವಾಗ್ತಾ ಇದೆ ಎಂದರು. ನಲಿ ಕಲಿ ಕನ್ನಡ ಪುಸ್ತಕಗಳು ಕಡ್ಡಾಯವಾಗಿ ಕನ್ನಡದಲ್ಲಿಯೇ ನೀಡಬೇಕು. ಕರ್ನಾಟಕ ಸರ್ಕಾರ ವಿಜಯಪುರ, ಜತ್ತ, ಸಾಂಗ್ಲಿ ಕನ್ನಡ ಭಾಷೆಯ ಶಾಲೆಯ ಮಕ್ಕಳು ಹಿತದೃಷ್ಟಿಯಿಂದ ಗಮನದಲ್ಲಿಟ್ಟುಕೊಂಡು ಕನ್ನಡ ಪುಸ್ತಕ ಪೂರೈಸಬೇಕು ಎಂದು ಒತ್ತಾಯಿಸಿದ್ರು. Vinod Kolkar, K N N Kannada, Belagavi.